ಚಿಮಣಗೆರೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಕುದಿಯುವ ಸಾಂಬಾರಿನಲ್ಲಿ ಬಿದ್ದು ವಿದ್ಯಾರ್ಥಿನಿ ಸಾವನ್ನಪ್ಪಿದ್ದು, ಮೃತ ವಿದ್ಯಾರ್ಥಿನಿ ಕುಟುಂಬಕ್ಕೆ ಪರಿಹಾರ ಒದಗಿಸಬೇಕು ಎಂದು ಕರ್ನಾಟಕ ಯುವಶಕ್ತಿ ಸಂಘಟನೆಯ ಅಧ್ಯಕ್ಷ ಅವ್ವಣ್ಣಗೌಡ ಪಾಟೀಲ್ ಸರ್ಕಾರಕ್ಕೆ ಒತ್ತಾಯಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನವೆಂಬರ್ 16, 2023ರಂದು ಅಫಜಲ್ಪುರ ತಾಲೂಕಿನ ಚಿಮಣಗೆರೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಎರಡನೇ ತರಗತಿಯ ವಿದ್ಯಾರ್ಥಿನಿ ಮಾಂತಮ್ಮ ತಂದೆ ದಿವಂಗತ ಶಿವಪ್ಪ ಅನ್ನುವ 8 ವರ್ಷದ ಹೆಣ್ಣು ಮಗು ಕುದಿಯುವ ಸಾಂಬಾರಿನಲ್ಲಿ ಬಿದ್ದು ಮರಣ ಹೊಂದಿದ್ದು, ಮೃತ ವಿದ್ಯಾರ್ಥಿನಿ ಕುಟುಂಬಕ್ಕೆ ಸರ್ಕಾರ ಪರಿಹಾರ ನೀಡಬೇಕು. ಇನ್ನು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಪರಿಶಿಷ್ಟ ಪಂಗಡದ ಅಡಿಯಲ್ಲಿ 4 ಎಕರೆ ಜಮೀನು ಕೊಡಬೇಕು. ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ 50 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಗುತ್ತಿಗೆ ಆಧಾರದಲ್ಲಿ ಕೊಟ್ಟಿರುವ ಅಡುಗೆ ಸಹಾಯಕಿ ಹುದ್ದೆ ಕಾಯಂಗೊಳಿಸಬೇಕು. ಶಿಕ್ಷಕರ ಸಂಬಳದಿಂದ ಕಟ್ಟಾಗಿ ಬಂದಂತಹ 4.5 ಲಕ್ಷ ರೂಪಾಯಿ ಹಣ ಮಗುವಿನ ತಾಯಿಯ ಖಾತೆಗೆ ಜಮಾ ಮಾಡಬೇಕು. ಪೊಲೀಸ್ ಎಫ್ಐಆರ್ ಆರೋಪ ಪಟ್ಟಿಯಲ್ಲಿರುವ ಅಧಿಕಾರಿಗಳ ವಿರುದ್ಧ ನ್ಯಾಯಾಲಯಕ್ಕೆ ನಿಗದಿತ ಸಮಯದಲ್ಲಿ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಬೇಕು ಎಂದು ಆಗ್ರಹಿಸಿದರು.
ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ದಿನಾಂಕ 16-11-2023ರಂದು ಅಫಜಲ್ಪುರ ತಾಲೂಕಿನ ಚಿಣಮಗೇರಿ ಗ್ರಾಮದಲ್ಲಿ ಎರಡನೇ ತರಗತಿ ವಿದ್ಯಾರ್ಥಿನಿ ಮಾಂತಮ್ಮ ಶಿವಪ್ಪ ತಳವಾರ್ ಅಂತಕ್ಕಂಥ ವಿದ್ಯಾರ್ಥಿನಿ ಸಾಂಬಾರಿನಲ್ಲಿ ಬಿದ್ದು ಮೃತಪಟ್ಟಿದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಮಹಾಂತಮ್ಮಳ ಮೃತಳ ನಿಧನದ ನಂತರ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ, ಶಾಸಕರು ಆಗಮಿಸಿ ಆ ಕುಟುಂಬಕ್ಕೆ ಒಂದು ನೆರವನ್ನು ಘೋಷಣೆ ಮಾಡಿ ಹಲವಾರು ಭರವಸೆಗಳನ್ನು ಕೊಟ್ಟು ಸಾಂತ್ವನ ಹೇಳಿರುವುದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಮಾಧ್ಯಮದ ಎದುರೇ ಆಗಿರ್ತಕ್ಕಂಥ ವಿಷಯಗಳಿವೆಲ್ಲ. ಹಾಗಾಗಿ ಇವಾಗ ನಮ್ಮದೇನಪ್ಪ ಅಂತಂದ್ರೆ, ತಾವೆಲ್ಲರೂ ಬಂದು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮಾನ್ಯ ಶಾಸಕರಾಗಿರ್ಬೋದು, ತಹಸೀಲ್ದಾರರಾಗಿರ್ಬೋದು, ಎಲ್ಲರೂ ಕೂಡ ಸರ್ಕಾರದ ಪ್ರತಿನಿಧಿಯಾಗಿ ಆ ಕುಟುಂಬಕ್ಕೆ ಸಾಂತ್ವನ ಮತ್ತು ಭರವಸೆ ಕೊಡುವ ಮುಖಾಂತರ ಹೇಳಿರುವುದು ಸ್ವಾಗತಾರ್ಹ. ಮತ್ತು ಇಲ್ಲಿವರೆಗೂ ಆ ಕುಟುಂಬಕ್ಕೆ ಇಡೀ ರಾಜ್ಯವೇ ಕಂಬನಿ ಮಿಡಿದು ಮತ್ತು ಜಿಲ್ಲೆಯಲ್ಲಿ ಹಲವಾರು ಶಿಕ್ಷಕರು, ಸರ್ಕಾರಿ ಶಿಕ್ಷಕರು, ಮೇಲಾಗಿ ಸರ್ಕಾರಿ ಶಿಕ್ಷಕರು ಬಹಳ ಒಂದು ಹೃದಯದಿಂದ ಕಂಬನಿಯನ್ನು ಮಿಡಿದು ತಮ್ಮ ತಮ್ಮ ಸಂಬಳದಲ್ಲಿ ಸಹಾಯ ಕೂಡ ಮಾಡಿದ್ದಾರೆ. ಅವರಿಗೂ ಕೂಡ ಈ ವೇದಿಕೆ ಮೂಲಕ ಧನ್ಯವಾದಗಳನ್ನು ಹೇಳ್ತೀನಿ. ಆದರೆ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರರು, ಶಾಸಕರು ಆಗಮಿಸಿ ತಮಗೆ 4 ಎಕರೆ ಜಮೀನು ಕೊಡುವುದಾಗಿ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ನಾವು ಪರಿಹಾರವನ್ನು ಕೊಡಿಸುವುದಾಗಿ ಭರವಸೆಯನ್ನು ಕೊಟ್ಟಿದ್ದರು. ಅದು ಇನ್ನೂ ಹುಸಿಯಾಗೇ ಉಳಿದಿದೆ. ಮತ್ತು ಆ ಮಹಾಂತಮ್ಮಳ ತಾಯಿಗೆ ಒಂದು ಸರ್ಕಾರಿ ಹುದ್ದೆಯನ್ನು ಕೊಡ್ತೀವಂತಕ್ಕಂಥದ್ದನ್ನು ಹೇಳಿದ್ದರು. ಈಗಾಗಲೇ ಅವರಿಗೆ ಏನು ಗುತ್ತಿಗೆ ಆಧಾರದ ಮೇಲೆ ಬಂದರವಾಡ ಹಾಸ್ಟೆಲ್ನಲ್ಲಿ ಒಂದು ನೌಕರಿಯನ್ನು ಕೊಟ್ಟಿದ್ದಾರೆ. ಅದು ಅಧಿಕೃತವಾಗಿ ಖಾಯಂಗೊಳಿಸಬೇಕು. ಮತ್ತು ಮುಖ್ಯವಾಗಿ FIR ಆದ ಈ ಪೊಲೀಸ್ ಏನು FIR ಪಟ್ಟಿಯಲ್ಲಿ, FIR copy, FIR ಪಟ್ಟಿಯಲ್ಲಿ ಇರ್ತಕ್ಕಂಥ ಏನು ನಾವು ಮತ್ತು ಕುಟುಂಬದವರು ಎಲ್ಲರಿಗೂ ಸೇರಿ ಆರೋಪ ಮಾಡಿರ್ತಕ್ಕಂಥ ಅಧಿಕಾರಿಗಳ ತಲೆದಂಡ ಆಗಿಲ್ಲ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.